ಸಮಸ್ತ ವೀಕ್ಷಕರಿಗೂ ಓ ಗೆಳೆಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಡಿ ಬಾಸ್ ಹೊರಗಡೆ ಬರೋದೇ ಇಲ್ಲ, ಅವ್ರಿಗೆ ಅಲ್ಲೇ ಪನಿಷ್ಮೆಂಟ್ ಆಗುತ್ತೆ, ಅವರು ಅಲ್ಲೇ ಇರ್ತಾರೆ ಅಂತ. ಖಂಡಿತವಾಗ್ಲೂ ಹೇಳ್ತೀನಿ, ಆ ಥರ ಆಗೋಕ್ಕೆ ಚಾನ್ಸೇ ಇಲ್ಲ. ಏಕೆ ಅಂತ ಅಂದರೆ, ಈ ಕೇಸ್ ಮುಗಿಯೋದಕ್ಕೆ ಕೊನೆ ಪಕ್ಷ ಏನಿಲ್ಲ ಅಂದರೂ 5 ವರ್ಷನೋ 7 ವರ್ಷನೋ 10 ವರ್ಷನೋ ಬೇಕಾಗುತ್ತೆ. ಅಲ್ಲಿವರೆಗೂ ಡಿ ಬಾಸ್ ಅವ್ರನ್ನ ಜೈಲಲ್ಲೇ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವು ಸಂದರ್ಶನಗಳಲ್ಲಿ ವಕೀಲರು ಇದನ್ನ ಹೇಳ್ತಾ ಇದ್ರು. ಈ ಕೇಸಲ್ಲಿ ಸುಮಾರು 200 ಚಿಲ್ಲರೆ, ಸುಮಾರು 230 ಎಷ್ಟೋ ವಿಟ್ನೆಸ್ ಸಾಕ್ಷಿಗಳಿದ್ದಾರೆ. ಅವರೆಲ್ಲರನ್ನೂ ಕರೆಸಿ ಅವರಿಂದ ಹೇಳಿಕೆಗಳ ಪಡ್ಕೊಂಡು, ಮತ್ತೆ ಎರಡು ಕಡೆ ಲಾಯರ್ಗಳು ಕೂಡ ಅವ್ರನ್ನ ಪ್ರಶ್ನೆ ಮಾಡಿ, ಮತ್ತೆ ಅವರಿಂದ ಹೇಳಿಕೆಗಳನ್ನ ಪಡ್ಕೊಂಡು, ತಿರ್ಗಾ ಇನ್ನೂ ಆ ಕಡೆ ರೇಣುಕಾಸ್ವಾಮಿ ಅವ್ರ ಕಡೆ ಸಾಕ್ಷಿಗಳನ್ನ, ಇವ್ರ ಕಡೆ ಸಾಕ್ಷಿಗಳನ್ನೆಲ್ಲ ತಗೊಂಡು ವಾದ ಮಾಡಿ ಪ್ರತಿವಾದ ಮಾಡಿ ಇದ್ರದ ಒಂದು ತೀರ್ಪು ಬರೋದಕ್ಕೆ ಕೊನೆ ಪಕ್ಷ 5ರಿಂದ 10 ವರ್ಷ, 5 ವರ್ಷದ ಮೇಲೆ ಆಗೇ ಆಗುತ್ತೆ. ಅಲ್ಲಿವರೆಗೂ ಡಿ ಬಾಸ್ ಅವ್ರನ್ನ ಜೈಲಲ್ಲೇ ಇಟ್ಕೊಳಕ್ಕಾಗತ್ತಾ? ಖಂಡಿತ ಆಗೋದಿಲ್ಲ. ಹಾಗಾಗಿ ಕೆಲವು ಜ್ಯೋತಿಷಿಯು ಕೂಡ ಹೇಳ್ಬಿಟ್ಟಿದ್ದಾರೆ, ದರ್ಶನ್ ಅವರು ಈ ವರ್ಷದ 6ನೇ ತಿಂಗಳ ಒಳಗೆ ಖಂಡಿತವಾಗ್ಲೂ ಬಿಡುಗಡೆ ಆಗೇ ಆಗ್ತಾರೆ ಜಾಮೀನಿನ ಮೇಲೆ ಅಂತ. ಜೂನ್ ತಿಂಗಳಲ್ಲೇ ಆಗ್ತಾರೆ ಅಥವಾ ಅದರಿಂದ ಒಳಗಡೆ ಕೂಡ ಆಗ್ಬೋದು ಅಂತ. ನಾವು ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ ಡಿ ಬಾಸ್ ಹೊರಗಡೆ ಬರಲೇಬೇಕು ಅಂತ. ಬಂದೇ ಬರ್ತಾರೆ. ವಕೀಲರು ಸಂದರ್ಶನಗಳಲ್ಲಿ ಹೇಳಿರೋ ಪ್ರಕಾರ ಒಂದು ಬಾರಿ ದರ್ಶನ್ ಅವರು ಜೈಲಿಂದ ಜಾಮೀನಿನ ಮೇಲೆ ಹೊರಗಡೆ ಬಂದರೆ ಮತ್ತೆ ಅವರು ಒಳಗಡೆ ಹೋಗೋ ಸಾಧ್ಯತೆ ಇಲ್ಲ, ಮತ್ತೆ ಅರೆಸ್ಟ್ ಆಗೋ ಸಾಧ್ಯತೆ ಇಲ್ಲವಂತೆ. ಕೇಸು ಕೇಸ್ ಬಾರ್ಗೆ ನಡೀತಾನೆ ಇರುತ್ತೆ, ಅದು ಹೇಳಿಲ್ವ ಆಗಲೇ 8-10 ವರ್ಷ ಆಗ್ಬೋದು, ಮಿನಿಮಮ್ 5 ವರ್ಷ ಅಂತೂ ಆಗುತ್ತೆ. ಅಷ್ಟರೊಳಗೆ ದರ್ಶನ್ ಸರ್ ನಿರಪರಾಧಿ, ಹೊರಗಡೆ ನಿರಪರಾಧಿ ಅಂತ ತೀರ್ಪು ಬರೋದು ಕೂಡ ಖಚಿತ. ಹಾಗಾಗಿ ಮತ್ತೆ ದರ್ಶನ್ ಸರ್ ಒಳಗಡೆ ಹೋಗೋ ಚಾನ್ಸಸ್ಸು ತೀರಾ ಕಡಿಮೆ ಇದೆ. ಮತ್ತೆ ಅವ್ರು ಮತ್ತೆ ಹೊರಗಡೆ ಬರ್ಬೋದು, ಸಿನಿಮಾ ಅನೌನ್ಸ್ ಮಾಡ್ಬೋದು, ಸಿನಿಮಾ ಮಾಡ್ಬೋದು, ಎಲ್ಲ ಮಾಡ್ಬೋದು, ಮಾಮೂಲಿ ಎಲ್ಲರೂ ಆಗಿದ್ದಾರೆ ಆಗಿರ್ಬೋದು. ಈಗ ಪ್ರಶ್ನೆ ಏನು ಅಂತಂದರೆ, ದರ್ಶನ್ ಅವರು ಕೊಲೆ ಮಾಡಿಬಿಟ್ಟಿದಾರಾ? ಖಂಡಿತ ಇಲ್ಲ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ದರ್ಶನ್ ಸರ್ ಇಂಥ ನೀಚ ಕೃತ್ಯಕ್ಕೆ ಕೈ ಹಾಕೋ ಸಾಧ್ಯತೆ ಇಲ್ಲ. ಹಾಗಾದ್ರೆ ರೇಣುಕಾಸ್ವಾಮಿ ಸತ್ತೇ ಇಲ್ವಾ? ಖಂಡಿತ ಸತ್ತಿದ್ದಾನೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಯಾರೋ ಅವ್ರ ಗುಂಪಲ್ಲ ಯಾರೋ ಮಾಡಿರ್ಬೋದು, ಅದಾದ್ಮೇಲೆ ದರ್ಶನ್ ಸರ್ ಆ ಒಂದು ಜಾಗಕ್ಕೆ ಹೋಗಿರ್ಬೋದು. ದರ್ಶನ್ ಸರ್ ಹೋಗಿದ್ದಾರೆ ಅಲ್ಲಿ, CCTVನಲ್ಲಿ ದರ್ಶನ್ ಸರ್ ಆ ಶೆಡ್ ಒಳಗಡೆ ಹೋಗಿದ್ದಾರೆ ಅನ್ನೋದಕ್ಕೆ, ಅವ್ರ ಕಾರ್ ಹೋಗಿದೆ ಅನ್ನೋದಕ್ಕೆ ಸಾಕ್ಷಿ ಇದೆ ಹೊರತು ಅದರೊಳಗೆ ದರ್ಶನ್ ಸರ್ ಇದ್ರ ಅನ್ನೋದಕ್ಕೂ ಯಾವುದೇ ಸಾಕ್ಷಿ ಇಲ್ಲ. ಆ ಒಂದು ಶೆಡ್ಡಲ್ಲಿ ಏನು ನಡೀತು, ದರ್ಶನ್ ಸರ್ ಇದ್ರ ಆ ಟೈಮಲ್ಲಿ, ದರ್ಶನ್ ಸರ್ ಹೊಡೆದ್ರ, ಅದಕ್ಕೂ ಕೂಡ ಯಾವುದೇ ಸಾಕ್ಷಿ ಇಲ್ಲ. ಸುಮ್ಮನೆ ಕೇವಲ ಕಪೋಲ ಕಲ್ಪಿತ ವಿಷಯಗಳನ್ನು ಕಲ್ಪನೆ ಮಾಡಿಕೊಂಡು ಈ ಮಾಧ್ಯಮಗಳು ಬಿತ್ತರಿಸಿ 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 ದರ್ಶನ್ ಅವ್ರನ್ನ ಆರೋಪಿ ಅಲ್ಲ ಅಪರಾಧಿನೇ ಮಾಡಿಬಿಟ್ಟಿದ್ದಾರೆ.
ಈ ಮಾಧ್ಯಮಗಳು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಬ್ಯಾಡ್ರಪ್ಪ. ಯಾಕ್ರಪ್ಪ ನಿಮಗೆ ದರ್ಶನ್ ಸರ್ ಮೇಲೆ ಇಷ್ಟೊಂದು ಕೋಪ? ನೀವೆಲ್ಲ ಸಾಚಗಳ, ನೀವೇನು ತಪ್ಪೇ ಮಾಡಿಲ್ವಾ? ಯಾರೋ ಒಬ್ಬರು ಪ್ರಖ್ಯಾತ ಪತ್ರಕರ್ತರೊಬ್ಬರು ರೋಡಲ್ಲಿ ಓಡಾಡ್ಕೊಂಡು ತೂರಾಡ್ಕೊಂಡು ಹುಡುಗಿ ಜೊತೆಲ್ಲ ಓಡಾಡೋದೆಲ್ಲ ವಿಡಿಯೋ ಎಷ್ಟು ವೈರಲ್ ಆಗಿತ್ತು. ಹಾಗಾಗಿ ಮಾಧ್ಯಮಗಳಲ್ಲೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸಾಕು ಇಷ್ಟು ದಿವಸ ನೀವು ದರ್ಶನ್ ಅವ್ರ ಬಗ್ಗೆ ಅಪಪ್ರಚಾರ ಮಾಡಿದ್ದು ಸಾಕು, ಇನ್ಮೇಲೆ ಅವ್ರು ಸುಮ್ಮನೆ ಇದ್ಬಿಡಿ, ಅವರು ಹೊರಗಡೆ ಬರಲಿ, ಯಾಕೆಂದರೆ ಅವರು ಮನುಷ್ಯ ಅಲ್ವಾ. ಸುಮ್ಮನೆ ಏನೋ ತಪ್ಪು ಮಾಡಿ ನಿಮ್ಮ ಹತ್ರ ಸಾಕ್ಷಿ ಇದೆಯಾ ತೋರಿಸಿ, ಶಿಕ್ಷೆ ಆಗಲಿ, ತೊಂದರೆ ಇಲ್ಲ, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು. ಬಟ್ ಆ ರೀತಿ ಆಗಿಲ್ವಲ್ಲ, ಸುಮ್ಮನೆ ಯಾಕೆ ಅವ್ರ ಮೇಲೆ ಈ ಥರ ಆರೋಪಗಳನ್ನ ಮಾಡಿಕೊಂಡು ಅವ್ರನ್ನ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದೀರಾ? ದರ್ಶನ್ ಸರ್ಗೂ ಮಾಧ್ಯಮದವ್ರಿಗೂ ಆಗೋದಿಲ್ಲ, ಅದು ಗೊತ್ತಿರೋ ವಿಚಾರ. ಅದು ಮುಗಿದೋಯ್ತಲ್ಲ, ಮತ್ತೆ ರಾಜಿ ಆಗಿದ್ರಲ್ಲ, ಚೆನ್ನಾಗೇ ಇದ್ರಲ್ಲ, ಮತ್ತೆ ಹಳೆ ದ್ವೇಷನ ಯಾಕೆ ಎದುಕ್ತಾ ಇದ್ದೀರಾ ಅಲ್ವಾ? ದಯವಿಟ್ಟು ಆ ರೀತಿ ಮಾಡಬೇಡಿ. ದರ್ಶನ್ ಸರ್ ದಯವಿಟ್ಟು ಬೇಗ ಹೊರಗಡೆ ಬನ್ನಿ, ದರ್ಶನ್ ಸರ್ಗೆ ಬೇಗ ಜಾಮೀನು ಸಿಗಲಿ. ಇನ್ನೊಂದು 3-4 ತಿಂಗಳಲ್ಲಿ ಖಂಡಿತ ದರ್ಶನ್ ಸರ್ ಹೊರಗಡೆ ಬರೋದಂತೂ ಖಚಿತ. ಒಂದ್ಸರಿ ಬಂದಮೇಲೆ ಮತ್ತೆ ಒಳಗಡೆ ಹೋಗೋದಿಲ್ಲ ಅನ್ನೋದು ಕೂಡ ಖಚಿತ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.